ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ಸು ಮುಸ್ಲಿಂ ತುಷ್ಟೀಕರಣದ ಶಿಕ್ಷಣ ಕ್ಷೇತ್ರದಲ್ಲೂ ತೋರಿಸ್ತಾ ಇರುವಂಥದ್ದು ಅತ್ಯಂತ ಹೇಯವಾದಂಥ ಕೃತ್ಯ ನಾಚಿಕೇಡಿನ ಕೃತ್ಯ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಹಿಡಿದು ಕರ್ನಾಟಕದಲ್ಲಿ ಮೇಲಿಂದ ಮೇಲೆ ತುಗಲಕರಾದ ಔರಂಗಜೇಬನ ಪುನಃ ಸೃಷ್ಟಿ ಮಾಡುವಂತಹ ಸರ್ಕಾರ ನಡೆಸ್ತಾ ಇರುವಂತಹದ್ದು ಎದ್ದು ಕಾಣಿಸ್ತಾ ಇದೆ ಮುಸ್ಲಿಮ್ ಓಟಿಗೋಸ್ಕರ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಮಾಡುವಂತಹ ಪ್ರಕ್ರಿಯೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರೀಕ್ಷೆಯನ್ನು ತೋರಿಸಿದ್ದಾರೆ ಇಪ್ಪತ್ತಾರರಿಂದ ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಎರಡರವರೆಗೆ ಎಸ್ ಎಲ್ ಸಿ ಪರೀಕ್ಷೆ ಪತ್ರಿಕೆಯ ದಿನಾಂಕಗಳನ್ನು ಘೋಷಣೆ ಮಾಡಿದ್ದಾರೆ ಸೊ ಅದರಲ್ಲಿ ಎರಡನೇ ಒಂದನೇ ತಾರೀಕು ಶುಕ್ರವಾರ ಬಂದಿದೆ ಸೊ ಒಂದನೇ ತಾರೀಕು ಶುಕ್ರವಾರ ಮಾತ್ರ ಮಧ್ಯಾಹ್ನ ಎರಡು ಗಂಟೆಯಿಂದ ಪರೀಕ್ಷೆ ಪ್ರಾರಂಭ ಮಾಡ್ತಾರೆ ಇನ್ನು ಉಳಿದ ಎಲ್ಲ ದಿನಗಳಲ್ಲೂ ಕೂಡ ಒಂದು ಗಂಟೆಯಿಂದ ಬೆಳಗ್ಗೆ ಹತ್ತೂವರೆಯಿಂದ ಒಂದೂವರೆವರೆಗೆ ಪರೀಕ್ಷೆ ಟೈಮನ್ನು ಘೋಷಣೆ ಮಾಡಿದ್ದಾರೆ ಒಂದನೇ ತಾರೀಕು ಶುಕ್ರವಾರ ದಿನ ಎರಡು ಗಂಟೆಗೆ ಮಾಡಿದ್ದಾರೆ ಯಾಕೆ ನಮಾಜ್ ಮಾಡೋಕ್ಕೋಸ್ಕರ ಸೊ ಒಂದು ಅಂದ್ರೆ ಹೇಗೆ ಮುಸ್ಲಿಮರಿಗೆ ಅವರಿಗೆಗೋಸ್ಕರ ಹೇಗೆ ವ್ಯವಸ್ಥೆಯನ್ನು ಇಡೀ ಶಿಕ್ಷಣ ವ್ಯವಸ್ಥೆಯನ್ನೇ ಪರಿವರ್ತನೆ ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳನ್ನು ಇವತ್ತು ನಮಾಜ್ ಮಾಡೋಕ್ಕೋಸ್ಕರ ಸಮಯವನ್ನು ಬದಲಾವಣೆ ಮಾಡ್ತಾರೆ ಕೆಲವೇ ಕೆಲವು ಮುಸ್ಲಿಂ ವಿದ್ಯಾರ್ಥಿಗಳಿಗೋಸ್ಕರ ಮುಸ್ಲಿಂ ಶಿಕ್ಷಕರಿಗೋಸ್ಕರ ಮುಸ್ಲಿಮರ ಕೆಲವೊಂದು ಸಿಬ್ಬಂದಿಗೋಸ್ಕರ ಹೇಗೆ ಲಕ್ಷಾಂತರ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಇದನ್ನು ಹೇಳ್ತಾರೆ ಅನ್ನೋದಕ್ಕೆ ಇದು ಒಂದು ತುಷ್ಟೀಕರಣದ ಇದೊಂದು ನೀತಿ ಸರ್ಕಾರ ಕೂಡಲೇ ಇದನ್ನು ವಾಪಸ್ ತಗೊಂಡು ಬದಲಾವಣೆ ಮಾಡಬೇಕು ಅಂದ್ರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇದೇ ಮಾದರಿಯಲ್ಲಿ ಹಿಜಾಬ್ ಪರೀಕ್ಷಾ ಸಮಯದಲ್ಲಿ ಹಿಜಾಬಿಗೆ ಅಲೋ ಮಾಡಿದ್ದೀರಿ ಹಿಂದೂ ಹುಡುಗಿಯರ ಕಾಲುಂಗರ ತಾಳಿಯನ್ನು ಕೂಡ ತಗದಂತ ನೀಚರು ನೀವು ಇನ್ನು ಬೇರೆ ಬೇರೆ ರೀತಿಯ ಹತ್ತು ಸಾವಿರ ಕೋಟಿ ಮುಸ್ಲಿಂ ಸಮ್ಮೇಳನದಲ್ಲಿ ನಾವು ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ ಕಾಲ ಸೇವಕರು ಹಳೆ ಕೇಸ್ಗಳನ್ನು ಓಪನ್ ಮಾಡಿ ತೊಂದರೆ ಕೊಟ್ಟರೆ ಹೀಗಾಗಿ ಅನೇಕ ಪ್ರಸಂಗಗಳನ್ನ ಇವತ್ತು ತುಷ್ಟೀಕರಣ ಮಾಡ್ತಾ ಇರುವಂತಹದ್ದು ಎದ್ದು ಕಾಣಿಸ್ತಾ ಇದೆ ಟಿಪ್ಪು ಸುಲ್ತಾನ್ ಔರಂಗಜೇಬ್ ಬಾಬರ್ನ ಆಡಳಿತ ಮತ್ತೆ ಪುನಃ ಮಾಡುವಂತ ವ್ಯವಸ್ಥೆ ನಿಮ್ದು ಎದ್ದು ಕಾಣಿಸ್ತಾ ಇದೆ ಅತ್ಯಂತ ಸಿ ಪರೀಕ್ಷೆ ಏನೋ ಒಂದು ನಿಯಮ ಬದಲಾವಣೆ ಮಾಡಿದರೆ ಅದನ್ನ ಬದಲು ಮಾಡಿ ಬೆಳಗ್ಗೆನೆ ಪ್ರಾರಂಭ ಮಾಡಬೇಕು ಅಂತ ಶ್ರೀರಾಮ ಸೇನೆ ಸಂಘಟನೆ ಆಗ್ರಹ ಮಾಡ್ತಾ ಇದೆ